1 kg ಹಾಗಲಕಾಯಿ ಸಂಡಿಗೆಗೆ ಮಾಡುವ ವಿಧಾನ. ಹಾಗಲಕಾಯಿಯನ್ನು ಮೊದಲು ಈ ಥರ ಸ್ಲೈಸ್ ಆಗಿ ಕಟ್ ಮಾಡಿಕೊಳ್ಳಬೇಕು. ತೆಳು ತೆಳುವಾಗಿ ಸ್ಲೈಸ್ ಆಗಿ ಕಟ್ ಮಾಡ್ಕೊಳ್ಬೇಕು. 1 kg ಹಾಗಲಕಾಯಿ ಇದೆ ಇಲ್ಲಿ. ಈ ಹಾಗಲಕಾಯಿಯನ್ನು ಒಂದು ಬಕೆಟಿಗೆ ಹಾಕಬೇಕು. ಇಲ್ಲಿ 1 kg ಹಾಗಲಕಾಯಿ ಸ್ಲೈಸಾಗಿ ಕಟ್ ಮಾಡಿದ್ದು ಹಾಕಾಗಿದೆ. 1 kgಗೆ ಇಷ್ಟು ಉಪ್ಪು ಬೇಕಾಗುತ್ತೆ. ಒಂದು ಹಿಡಿ ಉಪ್ಪು, ಮೊಸರು. ಇಲ್ಲಿ 1/4 ಲೀಟ್ರ್ ಮೊಸರಿದೆ. ಒಂದು 10 ಹಸಿಮೆಣಸು ಖಾರದ್ದು ಈ ಥರ ಪೇಸ್ಟ್ ಮಾಡಿದ್ದು, ತರಿತರಿಯಾಗಿ ಪೇಸ್ಟ್ ಮಾಡಿದ್ದು. ಇದನ್ನು ಇದಕ್ಕೆ ಹಾಕಬೇಕು. ನಂತರ ಇದಕ್ಕೆ ಒಂದು ಲಿಂಬು, 2 ಭಾಗ ಲಿಂಬು ಇದಕ್ಕೆ ಹಿಂಡಬೇಕು. ಈಗ ಇವನ್ನು ಚೆನ್ನಾಗಿ ಕಲಸಿ ಈಗ ನೈಟೆಲ್ಲ ಈ ಥರ ಕಲಸಿಡಬೇಕು. ಬೆಳಗ್ಗೆ ಇದನ್ನು ಬಿಸಿಲಿಗೆ ಹಾಕಬೇಕು. ಹಾಕಿ ಒಣಗ್ಸೋಕ್ಕೆ ಬಿಡಬೇಕು. ಒಂದು ನೈಟ್ ಫುಲ್ಲು ಮೊಸರು ಹಾಕಿ ನೆನೆಸಿಟ್ಟಿದ್ದು ಈ ಥರ ನೆಂದಿದೆ. ಈಗ ಇವಾಗ ಇದು ಬಿಸಿಲಲ್ಲಿ ಒಣಗಿಸ್ಬೇಕು. ಈ ಥರ ಹಾಗಲಕಾಯಿ ಮತ್ತು ಮಜ್ಜಿಗೆ ಮೆಣಸು ಹಾಕಿದ್ದು ಇದರಲ್ಲಿ. ತೊಂಡೆಕಾಯಿ, ಹಾಗಲಕಾಯಿ, ಮಜ್ಜಿಗೆ ಮೆಣಸು, ಇದು ತೊಂಡೆಕಾಯಿ. ಇದನ್ನು ಬಿಸಿಲಲ್ಲಿ ಒಣಗಿಸ್ಬೇಕು. ಈಗ ಇದು ಬಿಸಿಲಲ್ಲಿ ಒಣಗಿದ ತಕ್ಷಣ ಎಣ್ಣೆಲಿ ಕರೆದ್ರೆ ಇದು ಸಂಡಿಗೆ. ಹಾಗಲಕಾಯಿ ಮತ್ತು ಹಸಿಮೆಣಸು ಫುಲ್ ಡ್ರೈ ಆಗಬೇಕಿದು. ಹಾಗಲಕಾಯಿ ಸಂಡಿಗೆ ಬಿಸಿಲಿಗೆ ಒಣಗಿಸಿದ ತಕ್ಷಣ ಈ ಥರ ಆಗಿದೆ, ಕ್ರಿಸ್ಪಿಯಾಗಿದೆ. ಇದನ್ನೀಗ ಎಣ್ಣೆಲಿ ಕರೆದ್ರೆ ಅನ್ನ ಜೊತೆ ನಂಚ್ಕೊಂಡು ಉಣ್ಲಿಕ್ಕೆ ಚೆನ್ನಾಗಾಗುತ್ತೆ. ಈ ಥರ ಆಗಿದೆ. ಈಗ ಇನ್ನು ಎಣ್ಣೆಲಿ ಕರಿತೀನಿ ನೋಡಿ. ಈ ಥರ ಬಣ್ಣ ಬಂದ ತಕ್ಷಣ ತೆಗೆದ್ರೆ ಆಯಿತು, ರೆಡಿಯಾಗಿದೆ ಇದು. ಹಾಗಲಕಾಯಿ ಸಂಡಿಗೆ ರೆಡಿಯಾಗಿದೆ ನೋಡಿ. ಕರುಮ್ ಕುರುಮ್ ಅನ್ನುತ್ತೆ, ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ನಿಮ್ಗೆ ಈ ಹಾಗಲಕಾಯಿ ಸಂಡಿಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಲು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.